ಏನೋ ಹೇಳಲಿಕ್ಕೆ ಬರಲ್ಲ, ಅವರೆಲ್ಲ ಏನೇನು ಡಿಸಿಷನ್ ತಗೊಳ್ತಾರೋ ಮಂತ್ರಿಗಳು ಅವರೆಲ್ಲ ಒಟ್ಟಿಗೆ ತಗೊಂಡು ಲೀಗಲ್ ಫೈಟ್ ಮಾಡಿದ್ರೆ ಅದು ಏನು ತೀರ್ಮಾನ ಆಗುತ್ತೆ ಆ ಥರ ಆಗಬೇಕು. ಬಟ್ ಇವರು ಏನೋ ಇನ್ನು ನೋಟಿಸ್ ಕೊಟ್ಟಿದ್ದಾರೆ ಅಂದ ಮಾತ್ರಕ್ಕೆ ಅವರು ರಾಜೀನಾಮೆ ಕೊಡಬೇಕು ಅಂತ ಏನಿದೆ?
ಹಾ, ಹೌದು, ಏನಿಲ್ಲ.
ಏನಿಲ್ಲ. ಲೀಗಲ್ ಮುಂದಕ್ಕೆ ಏನಾಗುತ್ತೆ ನೋಡಬೇಕಷ್ಟೆ, ನೋಡ್ಕೊಂಡು ಮಾಡ್ತಾರೆ.
ನಿಮ್ಮ ಪ್ರಕಾರ ನೀವು ಒಬ್ರು ಹೇಳೋದಾದ್ರೆ ಮತದಾರರಾಗಿ ನೀವು ಏನ್ ಹೇಳ್ತೀರಾ? ರಾಜೀನಾಮೆ ಕೊಡ್ಬೇಕಾ ಬೇಡ್ವಾ?
ಅಂದರೆ ಈ ಥರ ಆಪಾದನೆಗಳು ಬಂದಾಗ ಅವರು ಸ್ವಲ್ಪ ಸೆನ್ಸಿಟಿವ್ ಆಗಿರಬೇಕು, ಸೂಕ್ಷ್ಮವಾಗಿರೋದು ಒಳ್ಳೆಯದು. ಜನಗಳು ಏನು ಹೇಳ್ತಾರೆ ಅನ್ನೋ ಕಡೆ ಗಮನ ಅವರು ಕೊಡೋದು ಒಳ್ಳೆಯದು. ಬಟ್ ಸಾಮಾನ್ಯವಾಗಿ ಅದಕ್ಕೇನು ಕೊಡಲೇಬೇಕು ಅಂತ ಏನಿಲ್ಲ, ಬೇಕಾದರೆ ಕೊಡ್ಬೋದು ಅಥವಾ ತಟಸ್ಥವಾಗಿರ್ಬೋದು.
ಸರ್, ಈಗ ಅವ್ರೇನ್ ಹೇಳ್ತಿದ್ದಾರೆ ಅಂದ್ರೆ ಇದು ಬಿಜೆಪಿ ಕಾಲದಲ್ಲಿ ಆಗಿದ್ದು.
ಇದೆಲ್ಲ ಅಷ್ಟೇನೆ. ಇದು ಇವ್ರು ಅವ್ರ ಮೇಲೆ ಎತ್ತಾಕ್ತಾರೆ, ಅವ್ರು ಇವ್ರ ಮೇಲೆ ಎತ್ತಾಕ್ತಾರೆ. ಇದು ಅನ್ಎಂಡಿಂಗ್ ಪೊಲಿಟಿಕಲ್, ಅದು ಕೊನೆ ಇಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.